ಸವದತ್ತಿ ನ್ಯಾಯವಾದಿಗಳ ಸಂಘಕ್ಕೆ ನೂತನ ಪದಾಧಿಕಾರಿಗಳ ಅಧಿಕಾರ ಹಸ್ತಾಂತರ ಕಾರ್ಯಕ್ರಮ. ಬೆಳಗಾವಿ ಜಿಲ್ಲೆ ಸವದತ್ತಿ ಪಟ್ಟಣದ ನ್ಯಾಯವಾದಿಗಳ ಸಂಘದ ಸಭಾಭವನದಲ್ಲಿ ಶನಿವಾರದಂದು ನ್ಯಾಯವಾದಿಗಳ ಸಂಘಕ್ಕೆ ನೂತನ ಪದಾಧಿಕಾರಿಗಳ ಅಧಿಕಾರ ಹಸ್ತಾಂತರ ಕಾರ್ಯಕ್ರಮ ಜರುಗಿತು. ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷರಾಗಿ ಜೆಬಿ ಮುನವಳ್ಳಿ, ಉಪಾಧ್ಯಕ್ಷರು ಎಂಎಸ್ ಹುಬ್ಬಳ್ಳಿ, ಕಾರ್ಯದರ್ಶಿಗಳು ಎಸ್ಎಸ್ ಕಾಳಪ್ಪನವರ್, ಸಹ ಕಾರ್ಯದರ್ಶಿಗಳು ಆರ್ವಿ ಹುಂಬಿ, ಖಜಾಂಚಿ ಎಂಎಸ್ ಕುರಿ, ಕಾರ್ಯನಿರ್ವಾಹಕ ಸದಸ್ಯರು ಎಎಂ ಒಂಟಿ, ಆರ್ವಿ ಪೂಜಾರ್, ಎನ್ಬಿ ಭೋವಿ, ವಿವಿ ಅಂಗಡಿ, ವಿಆರ್ ಕಳ್ಳಿಮಠ್, ಮಹಿಳಾ ಪ್ರತಿನಿಧಿ ಶ್ರೀಮತಿ ಎಸ್ವಿ ಸಿಬಾರ್ಗಟ್ಟಿ ಅಧಿಕಾರವನ್ನು ಸ್ವೀಕರಿಸಿದರು. ಈ ಸಂದರ್ಭದಲ್ಲಿ ಅಧಿಕಾರ ಸ್ವೀಕರಿಸಿದಂತಹ ಪದಾಧಿಕಾರಿಗಳಿಗೆ ಹಿರಿಯ ಹಾಗೂ ಕಿರಿಯ ನ್ಯಾಯವಾದಿಗಳಿಂದ ಸನ್ಮಾನ ಸಮಾರಂಭ ಜರುಗಿತು. ಈ ವೇಳೆ ಸಂಘದ ಮಾಜಿ ಅಧ್ಯಕ್ಷರಾದ ಎಂಜಿ ದ್ಯಾಮನಗೌಡ್, ಹಿರಿಯ ನ್ಯಾಯವಾದಿಯಾದಂತಹ ಬಿವಿ ಮಲ್ಲನಗೌಡ್, ಬಿಎ ಯಲಿಗಾರ್, ಜಿಜಿ ಚುರ್ಮುರಿ, ಸಿವಿ ವಕ್ಕುಂದ್, ಎಲ್ಎಸ್ ಯಲ್ರೆಡ್ಡಿ, ಇವೈ ಕರಿಮಲ್ಲಪ್ಪನವರ್, ಆರ್ಎಂ ನಿರ್ವನಿ, ಎಸ್ವಿ ಶಿರಹಟ್ಟಿಮಠ, ಸಿವಿ ಸಂಬಯ್ಯನವರ್ ಮಠ, ಸಿಬಿ ದುಂಡಿ, ನಿರ್ಮಲಾ ಒಂಟಮೂರಿ, ಪಾಟೀಲ್ ಮೇಡಂ, ಎಸ್ಟಿ ಹೊಸ್ಮನಿ, ಎಸ್ಪಿ ಸೊಂಡೂರ್, ವೈಪಿ ರಾಮ್ಜಾರ್, ಎಂಎಸ್ ಪಂಚೆನವರ್, ಪಿಆರ್ ಅಗಾಸಿ, ಬಿಕೆ ಕಡ್ಕೋಳ್, ಸಂಗ್ರೇಶ್ ಕೊಪ್, ಎಂಎಂ ಎಲಿಗಾರ್ ದುಂಡಿ, ಎಚ್ಆರ್ ಕಂಬಾರ್, ಎಸ್ಬಿ ಅಳಗೋಡಿ, ಆನಂದ್ ಎನಗಿ ಹಿರೇಮಠ್, ವಿಎಸ್ ಮುನವಳ್ಳಿ, ಕಾಳೇಶ್ ಮನವಾಚಾರಿ, ಮೌನೇಶ್ ಸೊಗಲತ್, ಅರುಣ್ ಮಾನ್ಗಾಂವ್ ಶಾಬಾರ್, ಚುನಾವಣಾ ಅಧಿಕಾರಿ ಎಎಸ್ ಲಚ್ಚಂನಾಯ್ಕರ್, ತಾಲೂಕಿನ ಎಲ್ಲ ನ್ಯಾಯವಾದಿಗಳು ಉಪಸ್ಥಿತರಿದ್ದರು.
ನನ್ನ ಆಯ್ಕೆ ಮಾಡಿದ್ದಕ್ಕೆ ಎಲ್ಲರಿಗೂ ಮೊದಲು ಧನ್ಯವಾದಗಳನ್ನು ಹೇಳ್ತೇನೆ. ಮತ್ತು ಇನ್ನು ಮುಂಬರುವ ದಿನಗಳಲ್ಲಿ ನಾನು ಸಂಘದ ಎಲ್ಲ ಸರ್ವೋತ್ತಮ ಅಭಿವೃದ್ಧಿಗಾಗಿ ಕೆಲಸ ಮಾಡ್ತೇನೆ. ಮತ್ತು ಯಾವುದೇ ರೀತಿ ಸಂಘದ ಎಲ್ಲ ಸದಸ್ಯರಿಗೆ ಯಾವುದಾದ್ರು ತೊಂದರೆ ಆಗಲಿ ಅಥವಾ ಯಾವುದೇ ಒಂದು ಅನಾನುಕೂಲತೆಗಳಿಗಾಗಿ ಅವರಿಗೆ ಹೆಗಲು ಕೊಡ್ತಾ ನನ್ನ ಕೆಲಸಗಳನ್ನು ಮಾಡ್ತೇನೆ ಅಂತ ಹೇಳಿ ಈ ಸಮಯದಲ್ಲಿ ನಾನು ಭರವಸೆ ಕೊಡ್ತೇನೆ ಸಂಘದ ಸದಸ್ಯರಿಗಾಗಿ ಹಾಗೂ ಮತ್ತು ನಮ್ಮ ನ್ಯಾಯಾಲಯ.
ಸರ್, ಇವತ್ತಿನ ದಿನ ನೀವು ನ್ಯಾಯವಾದಿ ಸಂಘದ ಅಧ್ಯಕ್ಷರಾಗಿ ಸರ್, ಮುಂದೆ ಪ್ರೊಸೀಜರ್ ಯಾವ ತರ ಇದನ್ನ ಮಾಡ್ತೀರಿ? ಮುಂದೆ ಸಂಘಟನೆ ಯಾವ ತರ ನೀವು ನಡೆಸ್ತೀರಿ ಅಂತ ಮಾಡಿರ್ತಾರೆ?
ನನಗೆ ಮೊದಲೇ ನನ್ನ ಸಂಘದ ಎಲ್ಲ ಸದಸ್ಯರಿಗೆ, ಎಲ್ಲ ವಕೀಲರಿಗೆ ಮೊದಲು ನನ್ನ ಆಯ್ಕೆ ಮಾಡಿದ್ದಕ್ಕೆ ಎಲ್ಲರಿಗೂ ಮೊದಲು ಧನ್ಯವಾದಗಳನ್ನು ಹೇಳ್ತೇನೆ. ಮತ್ತು ಇನ್ನು ಮುಂಬರುವ ದಿನಗಳಲ್ಲಿ ನಾನು ಸಂಘದ ಎಲ್ಲ ಸರ್ವೋತ್ತಮ ಅಭಿವೃದ್ಧಿಗಾಗಿ ಕೆಲಸ ಮಾಡ್ತೇನೆ. ಮತ್ತು ಯಾವುದೇ ರೀತಿ ಸಂಘದ ಎಲ್ಲ ಸದಸ್ಯರಿಗೆ ಯಾವುದಾದ್ರು ತೊಂದರೆ ಆಗಲಿ ಅಥವಾ ಯಾವುದೇ ಒಂದು.
ಅನಾನುಕೂಲತೆಗಳಿಗಾಗಿ ಅವರಿಗೆ ಹೆಗಲ್ ಕೊಡ್ತಾ ನನ್ನ ಕೆಲಸಗಳನ್ನು ಮಾಡ್ತೇನೆ ಅಂತ ಹೇಳಿ ಈ ಸಮಯದಲ್ಲಿ ನಾನು ಭರವಸೆ ಕೊಡ್ತೇನೆ. ಸಂಘದ ಸದಸ್ಯರಿಗಾಗಿ ಹಾಗೂ ಮತ್ತು ನಮ್ಮ ನ್ಯಾಯಾಲಯಕ್ಕೆ ಮತ್ತು ಸಂಘಕ್ಕೆ ಒಳ್ಳೆಯ ಹೆಸರು, ನಮ್ಮ ರಾಜ್ಯದಲ್ಲಿ ಒಳ್ಳೆಯ ಹೆಸರು ಬರಲಿ ಅಂತ ಹೇಳಿ ಅದು ಆ ಕ್ಷೇತ್ರದಲ್ಲಿ ಆ ಕೆಲಸವನ್ನು ನಾನು ಮಾಡ್ತಾ ಇದ್ದೇನೆ.
ಮತ್ತೆ ಸೀನಿಯರ್ಸ್ ಹಾಗೂ ಜೂನಿಯರ್ಸ್ ಏನ್ ಮೆಸೇಜ್?
ನಾ ಸೀನಿಯರ್ಸ್ಗೆ ಸಲಹೆಯನ್ನು ಕೊಡ್ಲಿ, ಜೂನಿಯರ್ಸು ಸೀನಿಯರ್ಸ್ನ ಹೊಂದಾಣಿಕೆ ಮಾಡಿಕೊಂಡು ಅವರ ಸಲಹೆಗಳನ್ನು ತಗೊಂಡು ಮುಂದೆ ತಾವು ಯಾವ ರೀತಿ ವಕೀಲರು ತಮ್ಮ ಬೆಳವಣಿಗೆಯನ್ನು ಮಾಡ್ಕೊಳ್ಳಿಕ್ಕೆ ಅವಕಾಶ ಐತಿ, ಅದನ್ನು ಮಾಡ್ಕೊಳ್ಳಿ. ಅವರವರ ನಡುವೆ ಬಾಂಧವ್ಯ ಬೆಳೆಸಲು ನಾನು ಸಹಾಯ ಮಾಡ್ತೇನೆ. ಯಾವುದೇ ಜೂನಿಯರಿಗೆ ಮುಂದೆ ಬೆಳವಣಿಗೆ ಆಗ.